ಹಾಯ್ ಹಲೋ ವೀಕ್ಷಕರೇ, ಸ್ನೇಹಿತರೆ, ನಾನಿವತ್ತು ಅನ್ವಾಂಟೆಡ್ ಹೇರ್ ಎಷ್ಟು ಈಸಿಯಾಗಿ ರಿಮೂವ್ ಆಗುತ್ತೆ ಅಂತ ನೋಡ್ಬೋದು. ನೀವು ಕೂಡ ತೋರಿಸ್ತಾ ಇರುವಂಥ ರೀತಿಯಲ್ಲಿ ಇದನ್ನು ನೀವು ಕೂಡ ಅನ್ವಾಂಟೆಡ್ ಹೇರ್ ಎಷ್ಟು ಸಲೀಸಾಗಿ ರಿಮೂವ್ ಮಾಡ್ಕೋಬೋದು ಅಂತ ನೋಡಿಬಿಡಿ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ನಿಮಗೂ ಕೂಡ ಅಪ್ಪರ್ ಲಿಪ್ಸ್ ಆಗಲಿ ಅಂಡರ್ ಆರ್ಮ್ಸ್ ಆಗಲಿ ತುಂಬಾ ಜಾಸ್ತಿ ಇದ್ದರೆ ಈ ರೀತಿಯಾಗಿ ಕೂಡ ರಿಮೂವ್ ಮಾಡ್ಕೋಬೋದು. ಒಂದು ರೂಪಾಯಿ ಕೂಡ ಖರ್ಚು ಮಾಡುವಂಥ ಅವಶ್ಯಕತೆ ಕೂಡ ಬಿಡಲ್ಲ ಸ್ನೇಹಿತರೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ನಿಮಿಷಗಳಲ್ಲಿ ನಿಮ್ಮ ಮನೆಯಲ್ಲಿರುವಂಥದ್ದು ಯೂಸ್ ಮಾಡಿ ಅಪ್ಪರ್ ಲಿಪ್ಸ್, ಅಂಡರ್ ಆರ್ಮ್ಸ್ ಈ ಥರ ಅನ್ವಾಂಟೆಡ್ ಹೇರ್ ಕಾಲ ಮೇಲಾಗಲಿ ಕೈ ಮೇಲಾಗಲಿ ಇದ್ದರೆ ತುಂಬಾ ಸಲೀಸಾಗಿ ರಿಮೂವ್ ಮಾಡ್ಕೋಬೋದು. ಸ್ವಲ್ಪ ಕೂಡ ನೋವು ಕೂಡ ಆಗಲ್ಲ ಸ್ನೇಹಿತರೆ. ಹಾಗಾದರೆ ತೋರಿಸುವಂಥ ವಿಧಾನ ನೀವು ಕೂಡ ಪೂರ್ತಿಯಾಗಿ ನೋಡಿ ಹೋಗಿ, ನಿಮಗೂ ಕೂಡ ಅರ್ಥವಾಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ರಿಮೂವ್ ಆಗ್ತಾ ಇರುವಂಥದ್ದು. ಹಾಗಾದರೆ ಇದನ್ನು ನಾವು ಯಾವ ರೀತಿ ರೆಡಿ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಬೋದಂತ ತೋರಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋ ಎಲ್ಲರೂ ಕೂಡ ನೋಡಿಕೊಂಡು ಹೋಗಿ. ನಿಮಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿ ಎಷ್ಟು ಈಸಿಯಾಗಿ ರಿಮೂವ್ ಆಗಿರುವಂಥದ್ದು, ಸಣ್ಣ ಸಣ್ಣದಾಗಿ ಕಾಣಿಸ್ತಾ ಇರ್ಬೋದು, ತುಂಬಾ ಸಲೀಸಾಗಿ ರಿಮೂವ್ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ನಾವು ಕೂಡ ಎಷ್ಟು ದುಬಾರಿ ಹೊರಗಡೆ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಬರ್ತೀವಿ, ಅದ್ರ ಬದಲಾಗಿ ಮನೆಯಲ್ಲೇ ನಾವು ಇದನ್ನು ರಿಮೂವ್ ಮಾಡ್ಕೋಬೋದು. ಹಾಗಿದ್ರೆ ನೀವು ಕೂಡ ಖಂಡಿತವಾಗಿ ನೋಡೋರಿದ್ರೆ ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ, ನಿಮಗೂ ಕೂಡ ಯೂಸ್ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು. ಬನ್ನಿ ಮತ್ತೆ ತಡ ಮಾಡದೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಿಮಗೂ ಕೂಡ ಈಸಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಟಿಪ್ಸ್ ಅನ್ಬೋದು. ಹಾಗಾದರೆ ಯಾಕೆ ತಡ ಮಾಡೋದು, ಖಂಡಿತವಾಗಿ ನೋಡಿಕೊಂಡು ಹೋಗಿ. ಫಸ್ಟಿಗೆ ವೀಕ್ಷಕರೇ, ನಾನು ಸ್ಟೋವ್ ಮೇಲೆ ಒಂದು ಈ ಥರ ಬೌಲ್ ಇಟ್ಕೊಂಡಿದ್ದೀನಿ. ನೀವು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕಂತ ನೋಡ್ಬೋದು. ಸ್ಟೋವ್ ಮೇಲೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಇಟ್ಕೋಬೇಕು ಬೌಲ್ ಬಿಸಿ ಮಾಡೋದಕ್ಕೆ. ಆಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಶುಗರ್ ಹಾಕ್ತಾಯಿದ್ದೀನಿ ನೋಡಿ, ಸಕ್ಕರೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಆಮೇಲೆ ನೋಡಿ, ನಾನು ಸಕ್ಕರೆ ಮುಣುಗುವಷ್ಟು ಮಾತ್ರ ನೀರು ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಜಾಸ್ತಿ ನೀರು ಹಾಕಬೇಡಿ, ಸಕ್ಕರೆ ಮುಣುಗಬೇಕಷ್ಟೇ ನೋಡಿ. ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಸಕ್ಕರೆ ಚೆನ್ನಾಗಿ ಕರಗೋದಕ್ಕೆ ಬಿಟ್ಬಿಡಿ. ಸಣ್ಣ ಉರಿಯಲ್ಲಿ ಚಮಚ ನೋಡಿ ಈ ಥರ ಕೈ ಆಡಿಸ್ತಾ ಇರಬೇಕು, ಸಕ್ಕರೆ ಚೆನ್ನಾಗಿ ಕರಗ್ತಾ ಹೋಗಬೇಕು. ಸಕ್ಕರೆ ಕರಗುವಾಗ ಮತ್ತೆ ಇದಕ್ಕೆ ನಾನು ಹಾಕ್ತಾ ಇರುವಂಥದ್ದು ಬೆಲ್ಲ ಸ್ನೇಹಿತರೆ. ನೋಡಿ ತೋರಿಸ್ತಾ ಇರ್ಬೋದು, ಬೆಲ್ಲ ಕೂಡ ನೋಡಿ ಈ ಥರ ನಾನು ಇದಿಷ್ಟು ಬೆಲ್ಲ ಹಾಕಿದ್ದೀನಿ. ಸಕ್ಕರೆ ಬೆಲ್ಲ ನಮ್ಮ ಅನ್ವಾಂಟೆಡ್ ಹೇರ್ ಎಷ್ಟು ಈಸಿಯಾಗಿ ರಿಮೂವ್ ಮಾಡುತ್ತಂದರೆ ಸ್ನೇಹಿತರೆ, ನೋವು ಕೂಡ ಆಗದೆ ರಿಮೂವ್ ಮಾಡುವಂಥದ್ದು ಅನ್ಬೋದು. ಅಷ್ಟು ಯೂಸ್ಫುಲ್ ಆಗುವಂಥ ಈ ಹೋಮ್ ಮೇಡ್ ರೆಮಿಡಿ ಅನ್ಬೋದು. ಇವಾಗ ನೋಡಿ ಸಕ್ಕರೆ ಬೆಲ್ಲ ಎಲ್ಲನೂ ಕೂಡ ಕರಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕರಗಿ ಪಾಕದ ಥರ ರೆಡಿಯಾಗಬೇಕು. ಸಣ್ಣ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ಇದು ಬೆಲ್ಲ ಸಕ್ಕರೆ ಅಲ್ವಾ, ಜಾಸ್ತಿ ಈ ಥರ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಪೂರ್ತಿಯಾಗಿ ಎಲ್ಲನೂ ಕೂಡ ತಳ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಉರಿಯಲ್ಲಿ ಮಾಡ್ಕೊಳ್ಳಿ. ಆಮೇಲೆ ವೀಕ್ಷಕರೇ, ನಾನು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಅಂದರೆ ನಮ್ಮ ಯಾವುದೇ ನಮ್ಮ ಸ್ಕಿನ್ ಮೇಲೆ ಒಳ್ಳೆ ರೀತಿ ವರ್ಕ್ ಮಾಡುವಂಥದ್ದು ಅರಿಶಿನ ಸ್ನೇಹಿತರೆ. ನಾವು ಇವಾಗ ಅನ್ವಾಂಟೆಡ್ ಹೇರ್ ರಿಮೂವ್ ಆದಮೇಲೆ ನಮ್ಮ ಕೈಗಳು ತುಂಬಾ ಚೆನ್ನಾಗಿ ಸುಂದರವಾಗಿ ಕಾಣಿಸೋದಕ್ಕೆ ಯೂಸ್ ಮಾಡುವಂಥದ್ದು ಅರಿಶಿನದ ಪುಡಿ.
ಆಮೇಲೆ ಒಂದು ಅರ್ಧ ಗಾತ್ರದಷ್ಟು ಲಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಈ ಥರ ಲಿಂಬೆಹಣ್ಣಿನ ರಸದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ತುಂಬಾ ಫಾಸ್ಟಾಗಿ ಆಗಿಬಿಡುತ್ತೆ, ಜಾಸ್ತಿ ಹೊತ್ತು ಕೂಡ ಟೈಮ್ ತಗೊಳ್ಳಲ್ಲ. ಇವಾಗ ನೋಡಿ, ಇದು ಪೂರ್ತಿಯಾಗಿ ರೆಡಿಯಾಗಿರುವಂಥದ್ದು. ರೆಡಿ ಆದ ತಕ್ಷಣ ನಾನು ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ನಾವು ಯಾವ ರೀತಿಯಾಗಿ ಬಳಕೆ ಮಾಡಬೇಕಂತ ಕೂಡ ತೋರಿಸ್ಕೊಡ್ತೀನಿ. ಆ ರೀತಿಯಾಗಿ ನೀವು ಬಳಕೆ ಮಾಡಿ ನಿಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡ್ಕೊಳ್ಳಿ. ನಾವು ಹೊರಗಡೆ ಹೋಗಿ ವ್ಯಾಕ್ಸಿಂಗ್ ಮಾಡ್ಕೊಂಡ್ಬರ್ತೀವಿ, ಅದು ಕೂಡ ಇದೇ ರೀತಿಯಾಗಿರುವಂಥದ್ದು. ನಮ್ಮ ದುಬಾರಿ ದುಡ್ಡು ಖರ್ಚು ಮಾಡೋದ್ರ ಬದಲಾಗಿ ನಾವು ಮನೆಯಲ್ಲೇ ಈ ಥರವಾಗಿ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇವಾಗ ನೋಡಿ, ಇದು ಬೇಗನೆ ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಒಂದು ಬೌಲಲ್ಲಿ ತೆಗೆದುಬಿಡಿ. ನಿಮಗೇನಾದರೂ ಗಟ್ಟಿ ಆಗ್ತಾ ಬರ್ತಾ ಇದೆ ಅಂದರೆ ನೀವು ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಇದು ಬೌಲ್ ಇಟ್ಕೋಬೇಕಾಗತ್ತೆ. ಬಿಸಿ ನೀರಲ್ಲಿ ಇಟ್ಕೊಂಡ್ರೆ ಮತ್ತೆ ಇದು ತೆಳುವಾಗುತ್ತೆ ಬಿಡುತ್ತೆ. ಹಾಗಾಗಿ ಈ ಥರ ಕೂಡ ನಿಮಗೆ ಟಿಪ್ಸ್ ಯೂಸ್ ಆಗುತ್ತೆ. ಇದು ತುಂಬಾ ಗಟ್ಟಿ ಆಗ್ತಾಯಿದೆ, ನನಗೆ ಯೂಸ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂದರೆ ಈ ಬಟ್ಲನ್ನು ನಾವು ಬಿಸಿ ನೀರಲ್ಲಿ ಕುದಿಯುವಂಥ ನೀರಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ಮತ್ತೆ ಅದು ಅದೇ ಫಾರ್ಮಲ್ಲಿ ತೆಳುವಾಗಿರುತ್ತೆ. ಇವಾಗ ನೋಡಿ, ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡ್ಕೋಬೇಕಂದ್ರೆ ಒಂದು ಫಸ್ಟ್ ಏನು ಯೂಸ್ ಮಾಡಬೇಕಂದ್ರೆ ಸ್ನೇಹಿತರೆ, ಅನ್ವಾಂಟೆಡ್ ಹೇರ್ ರಿಮೂವ್ ಆಗುವಾಗ ನೋವು ಆಗಬಾರ್ದು ಅಂದರೆ ನಾನು ಇವಾಗ ತೋರಿಸುವಂಥ ರೀತಿಯಲ್ಲಿ ನೀವು ಇದನ್ನು ಫಾಲೋ ಮಾಡಿಬಿಡಿ. ಇವಾಗ ನೋಡಿ, ಸ್ವಲ್ಪ ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಆಗಬಾರ್ದಂದರೆ ನಾವು ಬಿಸಿ ನೀರಲ್ಲಿ ಇಟ್ಕೋಬೇಕು. ನೀವು ಇದು ಬೇಗ ಬೇಗ ಪ್ರೊಸೆಸಿಂಗ್ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಇಲ್ಲ ಗಟ್ಟಿ ಆಗ್ತಾಯಿದ್ರೆ ಬಿಸಿ ನೀರಲ್ಲಿ ಇಟ್ಕೊಳ್ಳಿ. ಇವಾಗ ನಾನು ಹೇಳಿದ್ದೀನಲ್ಲ, ನೋವು ಆಗಬಾರ್ದಂದರೆ ನಾವು ಫಸ್ಟಿಗೆ ಈ ಥರ ಮನೆಯಲ್ಲಿ ಯಾವುದೇ ಪೌಡ್ರ್ ಯೂಸ್ ಮಾಡಿ ಆ ಪೌಡ್ರ್ ನಾವು ಈ ಥರ ಕೈಗಳಾಗಲಿ ಕಾಲುಗಳಾಗಲಿ ಅಪ್ಪರ್ ಲಿಪ್ಸ್ ಆಗಲಿ ಎಲ್ಲಿ ಫಸ್ಟಿಗೆ ಪೌಡ್ರ್ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡಾದಮೇಲೆ ಇವಾಗ ನೋಡಿ, ನಾನು ಇವಾಗ ರೆಡಿ ಮಾಡಿರೋಂಥ ಪ್ಯಾಕ್ ಇದ್ರ ಮೇಲೆ ಹಚ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬಿಸಿ ಇರುತ್ತೆ, ಕೈಯಲ್ಲಿ ನಿಮಗೆ ತಾಕುವಷ್ಟು ಬಿಸಿ ಇರಬೇಕು. ಇದು ಬಿಸಿ ಇದ್ರೇ ನಮಗೆ ಅನ್ವಾಂಟೆಡ್ ಹೇರ್ ಏನಾಗುತ್ತೆ ಅಂದರೆ ಒಳಗಡೆ ನಮ್ಗೆ ಚೆನ್ನಾಗಿ ಸ್ವಲ್ಪ ಕೈ ಮೇಲೆ ಈ ಥರ ಹಚ್ತಿರ್ತೀವಲ್ವ, ಬಿಸಿ ತಾಕಬೇಕು. ಅಷ್ಟು ಬಿಸಿ ತಾಕ್ತಾ ಇದ್ರೇ ಅದು ನಮ್ಮ ಅನ್ವಾಂಟೆಡ್ ಹೇರು ಈಸಿಯಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಬಿಡಬೇಕು. ಎರಡರಿಂದ ಮೂರು ನಿಮಿಷ ಬಿಟ್ಟಾದಮೇಲೆ ನಾನು ಇವಾಗ ನೋಡ್ತಾ ಇರ್ಬೋದು, ಒಂದು ಪೇಪರ್ ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ ತೊಗೊಂಡು ಅಪೋಸಿಟ್ ಸೈಡಲ್ಲಿ ರಿಮೂವ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ರಿಮೂವ್ ಮಾಡ್ತಾ ಇರುವಾಗ ಕಾಣಿಸ್ತಾ ಇರ್ಬೋದು. ಇದು ಸ್ವಲ್ಪ ಜಾಸ್ತಿ ಹೊತ್ತು ಏನಾದರೂ ನೀವು ಬಿಟ್ಟು ಬಿಟ್ಟರೆ ಆ ಕೈಯಲ್ಲಿ ಸ್ವಲ್ಪ ಒಣಗೋದಕ್ಕೆ ಬಿಡಬಾರ್ದು. ಸ್ವಲ್ಪ ನೀವು ಒಂದು ಎರಡು ಸೆಕೆಂಡ್ ಬಿಟ್ಟರೆ ಸಾಕು. ಚೆನ್ನಾಗಿ ಈ ಥರ ಸ್ವಲ್ಪ ಎರಡು ಸೆಕೆಂಡ್ ಬಿಟ್ಟ ಮೇಲೆ ನಮ್ಮ ಅನ್ವಾಂಟೆಡ್ ಹೇರ್ ಬಿಸಿ ಬಿಸಿ ಇರುವಾಗಲೇ ಹಚ್ಕೊಂಡಿರ್ತೀವಲ್ವ, ಅದೆಲ್ಲ ಕೂಡ ರಿಮೂವ್ ಆಗುತ್ತೆ. ಹಾಗಾಗಿ ಈ ಥರ ವರ್ಕ್ ಮಾಡಬೇಕಂದ್ರೆ ನೀವು ಈ ಥರ ಪೂರ್ತಿಯಾಗಿ ಫಾಲೋ ಮಾಡಬೇಕಾಗತ್ತೆ. ಆವಾಗಲೇ ನಿಮಗೆ ಅನ್ವಾಂಟೆಡ್ ಹೇರ್ ಈಸಿಯಾಗಿ ರಿಮೂವ್ ಆಗುತ್ತೆ. ಇಲ್ಲದೇ ಇದ್ದರೆ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡಿ ಖಂಡಿತವಾಗಿ ರಿಮೂವ್ ಆಗೇ ಆಗುತ್ತೆ. ಒಂದೇ ಸರ್ತಿಗೆ ನನಗೆ ರಿಮೂವ್ ಆಗಿಲ್ಲ, ವರ್ಕ್ ಆಗಿಲ್ಲ ಅನ್ಬೇಡಿ. ಈ ಥರ ಪೂರ್ತಿಯಾಗಿ ಫಾಲೋ ಮಾಡಿ ಖಂಡಿತವಾಗಿ ರಿಮೂವ್ ಆಗುತ್ತೆ. ನೋಡಿ, ನನ್ನ ಕೈ ಕೂಡ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಕಾಣಿಸ್ತಾ ಇರ್ಬೋದು. ಟ್ರೈ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದ.